ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನ್ ಮಾಡಿದ್ವಿ, ಭಿನ್ನ ರಾಶಿಗಳ ಬಗ್ಗೆ ನೋಡಿವಿ, ಎರಡನೇ ಪಾಠ. ಹಿಂದಿನ ಅವಧಿಯಲ್ಲಿ ಎಂಟನೆಯ ಪಾಠ ರಚನೆಗಳೊಂದಿಗೆ ಆಟ ಅಂತ ನೋಡೋಣ. ಇದ್ರೊಳಗೆ ಏನ್ ಕೊಟ್ಟಾರ್ರಿ, ಕಲಾಕೃತಿ. ಮುಂದಿನ ಚಿತ್ರಗಳನ್ನು ಗಮನಿಸಿ ಮತ್ತು ಅವುಗಳನ್ನು ಸರಳವಾಗಿ ಚಿತ್ರಿಸಲು ಪ್ರಯತ್ನಿಸಿ ಅಂದಾರೆ. ಮುಂದಿನ ಚಿತ್ರಗಳು ಯಾವ ಅದಾರ್ಲೆ, ಈಗ ಇವು ಈ ರೀತಿಯಾಗಿ ಚಿತ್ರ ಅದಾವು. ಇವ್ ನೀವು ನಾರ್ಮಲ್ ಆಗಿ ಕೈಲೇನ ಹಂಗ ತೆಗಿಬೇಕಂತ, ಅಂದ್ರ ಸರಳವಾಗಿ ಚಿತ್ರಿಸಲು ಪ್ರಯತ್ನಿಸಿ ಅಂದಾರೆ. ಪ್ರಯತ್ನ ಮಾಡೋಣ್ರಿ. ಈ ರೀತಿಯಾಗಿ ಒಂದು ವೃತ್ತ ಐತಿ, ಈ ರೀತಿಯಾಗಿ ಒಂದು ವೃತ್ತ ಐತಿ, ಮತ್ತ ಒಂದ್ ದೊಡ್ಡ ವೃತ್ತ ಒಳಗ ಒಂದ್ ಸಣ್ಣ ವೃತ್ತ ಐತ್ರಿ. ನೀವು ಈ ರೀತಿನಾಗಿ ಒಂದು ಪೆನ್ಸಿಲ್ ಪೆನ್ಸಿಲ್ ನಿಮ್ ಬುಕ್ ಒಳಗ ರಚನೆ ಮಾಡ್ರಿ. ಆಮೇಲೆ ಬಳಿಕ ಏನೈತಿ, ಒಂದ್ ವೃತ್ತ ರೀ, ಎರಡ್ ವೃತ್ತ, ಇದು ಮೂರ್ ವೃತ್ತ. ಇನ್ನು ಈ ರೀತಿಯಾಗಿ ಒಂದು ಇದನ್ನೈತಿ, ಹಿಂಗೊಂದು ಐತ್ರಿ. ಹ್ಮ್ ಇನ್ನೊಂದು ಏನೈತಿ, ಈ ರೀತಿಯಾಗಿ ನೀವು ಕೈಲೇನ ಕೈಲೇನ ಡೈರೆಕ್ಟ್ ಏನು ಸ್ಕೇಲ್ ಅದು ಇಲ್ದನ ರಚನೆ ಮಾಡ್ರಿ. ಹ್ಮ್ ಇನ್ ಮುಂದೆ ಏನ್ ಕೊಟ್ಟಾರ್ರಿ, ಈಗ ಅಳತೆ ಪಟ್ಟಿ ಮತ್ತು ಕೈವಾರವನ್ನು ತೆಗೆದುಕೊಳ್ಳಿ. ಈ ಉಪಕರಣಗಳಿಂದ ಮುಂದೆ ಚಿತ್ ಮುಂದಿನ ಚಿತ್ರಗಳನ್ನ ಬರೆಯಲು ಸಾಧ್ಯವಾಗುತ್ತದೆ ವಾಗುತ್ತದೆಯೇ ಎಂಬುದನ್ನು ಪರಿಶೋಧಿಸಿ ಮತ್ತು ಕೈವಾರದ ಪರಿಚಯವನ್ನು ಮಾಡಿಕೊಳ್ಳಿ ಅಂತ ಅಂತಾರೆ. ನೋಡ್ರಿ, ಇಲ್ಲಿ ಯಾವ ಯಾವ ರೀತಿ ಚಿತ್ರ ಅದಾವು. ಈ ರೀತಿಯಾಗಿ ವಕ್ರರೇಖೆ ಒಂದೈತಿ, ಇದ ಸರ್ಕಲ್ ಒಂದ್ ಐತ್ರಿ, ಇದು ಒಂದ್ ಸರಳ ರೇಖೆ ಐತಿ. ಮುಂದೆ ಯಾವದಾವು, ಈ ರೀತಿಯಾಗಿ ಚಿತ್ರ ಐತಿ, ಈ ರೀತಿಯಾಗಿ ಚಿತ್ರ ಐತಿ. ಇವನ್ನ ಏನ್ ಮಾಡಬಹುದ್ರಿ, ನಾವ ಕೈವಾರದಿಂದ ಮತ್ತ ಇಂಚುಪಟ್ಟಿಯಿಂದ ತೆಗಿಬೋದ್ರಿ. ಹ್ಮ್ ಇನ್ನೇನ್ ಮಾಡ್ರಿ ನೋಡ್ರಿ, ಕೈವಾರವನ್ನು ಹೇಗೆ ಮಾಡಲಾಗಿದೆ ಎಂಬುದನ್ನು ಗಮನಿಸಿ. ಕೈವಾರ ಉಪಯೋಗಿಸಿ ಏನನ್ನು ರಚಿಸ್ ರಚಿಸಬಹುದು ಎಂದು ಪರಿಶೋಧಿಸಿ ಅಂದಾರೆ. ನಾವ ಕೈವಾರದಿಂದ ಏನನ್ನ ರಚನೆ ಮಾಡಬಹುದ್ರಿ? ಏನ್ ಮಾಡಬಹುದಂದ್ರ ನಾವ ವೃತ್ತವನ್ನ ಕೈವಾರದಿಂದ ವೃತ್ತವನ್ನ ರಚನೆ ಮಾಡಬಹುದು. ವೃತ್ತ ಅಂತ ಬರೀರಿ. ಹ್ಮ್ ವೃತ್ತ ಅಂತ ಬರೆದ್ಬಿಟ್ರಿ. ಹ್ಮ್ ಇನ್ನ ಕೈವಾರದ ಉಪಯೋಗ ಹೆಂಗ ಮತ್ ಕೈವಾರ ಹೆಂಗ ರಚನೆ ಆಗೈತೆ ಅಂತ ನೋಡ್ಬೇಕಾಗೈತಿ. ಕೈವಾರ ಹೆಂಗ ರಚನೆ ಆಗೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದೊಂದ ಕೈವಾರ ಐತ್ರಿ.
ಸ್ವಲ್ಪ ಸಣ್ಣದೈತಿ ನೋಡ್ರಿ. ಇದು ಈ ರೀತಿಯಾಗಿ ಕೈವಾರ ಐತಿ. ಇಲ್ಲಿ ಏನ್ರಿ ಇದ, ಇಲ್ಲಿ ಒಂದು ಈ ಇವು ಎರಡ ಕೈಗಳಿದ್ದಂಗೆ ಇರ್ತಾವ್ರಿ. ಇದಕ್ಕೆ ಇದನ್ನ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಹೆಚ್ಚು ಕಡಿಮೆ ಮಾಡಿ ಆದ ಬಳಿಕ ಇಲ್ಲಿ ಎರಡ ಮುಳ್ಳುಗಳು ಇರ್ತಾವ್ರಿ. ಇಲ್ಲಿ ಒಂದು ಮುಳ್ಳು ಇರ್ತೈತಿ, ಇಲ್ಲಿ ಈ ಜಾಗ ಒಳಗೆ ಒಂದು ಮುಳ್ಳು ಇರ್ತೈತ್ರಿ. ಹ್ಮ್ ಇನ್ನ ಇದನ್ನ ಏನ್ ಮಾಡೋದ್ರಿ, ನಾವು ವೃತ್ತ ಕೇಂದ್ರದಲ್ಲಿ ಇಡಬೇಕು. ವೃತ್ತ ಕೇಂದ್ರದಲ್ಲಿ ಇಟ್ಟ ಆಮೇಲೆ ಈಚೆ ಕಡೆ ಏನಿರ್ತೈತ್ರಲ್ಲ, ಇದು ಸೀಸ್ ಇರ್ತೈತಿ. ಇಲ್ಲಿ ಸೀಸ್ ಹಾಕೋದು. ಹಾ, ಸೀಸ್ ಹಾಕಿದ ಬಳಿಕ ಇಲ್ಲೇನ್ರಿ ಈ ರೀತಿಯಾಗಿ ಸೀಸ್ ಹಾಕಿ ಇಲ್ಲಿ ಬಿಗಿದಿರ್ತೈತ್ರಿ. ಈ ರೀತಿ ಕೈವಾರವನ್ನು ಇರ್ತೈತಿ. ಆಮೇಲೆ ಏನ್ ಮಾಡೋದ್ರಿ, ಇಲ್ಲಿ ಮ್ಯಾಲ ಹಿಡ್ದ ರೌಂಡ್ ಒಂದು ಸರ್ಕಲ್ ತಿರುವಿರಂದ್ರ ಏನಾಕೈತ್ರಿ, ನಿಮ್ಗೆ ಒಂದು ವೃತ್ತವನ್ನ ರಚನೆ ಆಕೈತಿ. ಈ ರೀತಿಯಾಗಿ ಒಂದು ವೃತ್ತವ ರಚನೆ ಆಗತೈತಿ. ಹ್ಮ್ ಆ ನಿಮ್ಗ ಏನಂತ್ರಿ ಕೈವಾರದ ಬಗ್ಗೆ ತಿಳಿತ. ಇನ್ ಮುಂದೆ ನೋಡ್ರಿ, ವಕ್ರರೇಖೆಗಳು ಎಂದರೆ ಎಂಬುದು ನಿಮಗೆ ತಿಳಿದಿದೆಯೇ? ಅವುಗಳ ಅವುಗಳನ್ನು ಪೆನ್ಸಿಲ್ನಿಂದ ಕಾಗದದ ಮೇಲೆ ರಚಿಸಬಹುದಾದ ಯಾವುದೇ ಆಕೃತಿಯಾಗಿದ್ದು ಸರಳ ರೇಖೆ ಮತ್ತು ವೃತ್ತಗಳು ಮತ್ತು ಇತರೆ ಚಿತ್ರಗಳಾಗಿರುತ್ತವೆ. ಅಂದ್ರೆ ನೋಡ್ರಿ, ವಕ್ರರೇಖೆ ಅಂದ್ರೆ ಏನ? ವಕ್ರರೇಖೆ ಅಂದ್ರ ರೀ, ನೀವು ಪೆನ್ಸಿಲ್ನಿಂದ ಬುಕ್ ಒಳಗೆ ಯಾವ್ದು ಬೇಕಾದ ಇದ್ ಚಿತ್ರ ತೆಗೀರಿ, ಈ ರೀತಿಯಾಗಿ ತೆಗೀರಿ, ಈ ರೀತಿಯಾಗಿ ತೆಗೀರಿ, ಈ ರೀತಿಯಾಗಿ ತೆಗೀರಿ, ಅಥವಾ ಇವೆರಡು ರೀತಿಯಾಗಿ ತೆಗೀರಿ, ಯಾವ ರೀತಿ ತೆಗೆದ್ರೂ ಅದೊಂದು ವಕ್ರರೇಖೆ ಅಂತಾರೆ. ಈ ರೀತಿ ಸರಳ ಒಂದು ಸ್ಟ್ರೇಟ್ ಲೈನ್ ಹೊಡೆದ್ರೂ ಅದೊಂದು ವಕ್ರರೇಖೆ ಅಂತ. ಹ್ಮ್ ಇನ್ ನೋಡ್ರಿ, ನಿಮ್ಮ ನೋಟ್ ಪುಸ್ತಕದಲ್ಲಿ ಪಿ ಬಿಂದುವನ್ನು ಗುರುತಿಸಿ ನಂತರ ಪಿ ಬಿಂದುವಿನಿಂದ ಬೇರೆ ಬೇರೆ ದಿಕ್ಕುಗಳಲ್ಲಿ ನಾಲ್ಕು ಸೆಂಟಿಮೀಟರ್ ದೂರ ದೂರವಿರುವಂತೆ ಎಷ್ಟು ಸಾಧ್ಯವೋ ಅಷ್ಟು ಬಿಂದುಗಳನ್ನ ಗುರುತಿಸಿ ಅಂದಾರೆ. ನೋಡ್ರಿ ಹೆಂಗಂತ ನೋಡ್ರಿ, ಇದನ್ನ ಈ ರೀತಿಯಾಗಿ ಒಂದು ಸ್ಕೇಲ್ ತಗೊಂಡಿವ್ರಿ, ಇಲ್ಲಿ ಒಂದು ಜೀರೋ ತಕ ಬಿಂದು ಇಟ್ಕೊಂಡಿವಿ, ಇದನ್ನ ಪಿ ಅನ್ಕೋನು. ಅವ್ರು ಎಟ್ ಅಂದಾರ್ರಿ, ನಾಲ್ಕು ಸೆಂಟಿಮೀಟರ್ ಅಂದಾರ. ನಾಲ್ಕು ಸೆಂಟಿಮೀಟರ್ ತಕ ಒಂದ ಏನ್ ಮಾಡ್ಕೊಂಡ್ಬಿಡ್ತನ, ಇಲ್ಲಿ ಮಾರ್ಕ್ ಮಾಡ್ಕೋತಾನ್ರಿ. ಮಾರ್ಕ್ ಮಾಡ್ಕೊಂಡ್ರಿ ಮತ್ತ ಏನಂದಾರ ಅವ್ರ, ಎಲ್ಲ ದಿಕ್ಕುಗಳಲ್ಲಿ ಅಂದಾರ. ಎಲ್ಲ ದಿಕ್ಕುಗಳಲ್ಲಿ ಅಂದ್ರೆ ಹೆಂಗ್ ಮಾಡ್ತೀವ್ರಿ, ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ಒಂದ್ ಇದನ್ನ ಇಟ್ರಿ, ಇಲ್ಲಿ ಜೀರೋದ ಮೇಲೆ ಐತಿ, ಇಲ್ಲಿ ನಾಲ್ಕು ಮಾರ್ಕ್ ಮಾಡ್ಕೋರಿ, ನಾಲ್ಕು ಮಾರ್ಕ್ ಆತು. ಮತ್ತ ಆಮೇಲೆ ಮತ್ತೆ ತಿರುವುದ್ರಿ. ಮತ್ ನೋಡ್ರಿ ಈಗ ಎಲ್ಲಿ ಆಕತಿ ನಾಲ್ಕು ಸೆಂಟಿಮೀಟರ್ ಇಲ್ಲೊಂದು ಆಕತ್ರಿ. ಅದಾದ ಬಳಿಕ ಇರ್ರಿ, ಮತ್ತೆ ಅಡ್ಜಸ್ಟ್ ಮಾಡ್ರಿ. ಅಂದ್ರ ನಾ ನಾಲ್ಕು ದಿಕ್ಕಿಗೆ ಒಂದೊಂದು ಇದು ಮಾಡ್ಕೋತೀನಿ ರೀ. ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಬೋದು ನೋಡ್ರಿ. ಈ ರೀತಿಯಾಗಿ ಮಾರ್ಕ್ ಅದು ನೋಡ್ರಿ. ಇನ್ನೇನು ಕೊಟ್ಟಾರೋ ನೋಡೋಣ. ಈ ರೀತಿಯಾಗಿ ಆತ್ರಿ, ಗುರುತಿಸಿ ಅಂತ ಕೊಟ್ಟಾರ. ಇನ್ನು ನೋಡ್ರಿ, ಯೋಚಿಸಿ ಪಿ ಬಿಂದುವಿನಿಂದ ನಾಲ್ಕು ಸೆಂಟಿಮೀಟರ್ ದೂರವಿರುವ ಎಲ್ಲಾ ಬಿಂದುಗಳನ್ನು ಗುರುತಿಸಿದ್ದೀರಿ ಎಂದು ಭಾವಿಸೋಣ. ಅವು ಹೇಗೆ ಕಾಣುತ್ತಿವೆ ನೋಡ್ರಿ. ಇಲ್ಲಿ ಈ ರೀತಿಯಾಗೈತಿ. ಈಗ ಒಂದ್ ವೇಳೆ ನಾ ಇಲ್ಲಿ ಇಟ್ನಂದ್ರೆ ಇಲ್ಲಿ ಬರ್ತೈತ್ರಿ, ಆಮೇಲೆ ಇಲ್ಲಿ ಬರ್ತೈತಿ, ಆಮೇಲೆ ಇಲ್ಲಿ ಬರ್ತೈತಿ, ಆಮೇಲೆ ಇಲ್ಲಿ ಬರ್ತೈತಿ. ಇವ್ ನೋಡ್ರಿ, ಇವೆಲ್ಲ ಹೆಂಗ್ ಕಾಣತ್ತವು, ಒಂದು ವೃತ್ತಗತ್ಲೆ ಕಾಣತೈತಿ. ಇನ್ ನೋಡ್ರಿ ಅವ್ರ ಏನ್ ಮುಂದೆ ಹೇಳ್ತಾರೆ, ಕಾಣುತ್ತಿವೆ. ಯಾವ ರೀತಿ ಕಾಣತೈತ್ರಿ? ವೃತ್ತಾಕೃತಿ ಅಂತ ಕಾಣತೈತಿ, ವೃತ್ತಾಕೃತಿ ಅಂತ ಕಾಣತೈತಿ. ಅದನ್ನು ರಚಿಸಲು ಪ್ರಯತ್ನಿಸಿ ಮತ್ತು ಆ ವಕ್ರರೇಖೆಯ ಮೇಲಿರುವ ಕೆಲವು ಬಿಂದುಗಳನ್ನ ತೆಗೆದುಕೊಳ್ಳಿ. ಪಿ ಬಿಂದುವಿನಿಂದ ಅವುಗಳಲ್ಲಿರುವ ದೂರವನ್ನು ಅಳೆದು, ಪಿ ಬಿಂದುವಿನಿಂದ ಎಷ್ಟು ದೂರ ಐತಿ ಅವುಗಳಿಂದ ದೂರವನ್ನು ಅಳೆದು ಈ ದೂರವು ನಾಲ್ಕು ಸೆಂಟಿಮೀಟರ್ ಅಷ್ಟೇ ಇರುತ್ತದೆ ಎಂಬುದನ್ನು ಪರಿಶೀಲಿಸಿ. ಅಂದ್ರ ನೋಡ್ರಿ, ಇವೆಲ್ಲ ದೂರಗಳು ನಾಲ್ಕು ಸೆಂಟಿಮೀಟರ್ ಅದಾವು. ಯಾಕಂದ್ರೆ ನಾವು ಸ್ಕೇಲ್ ಯೂಸ್ ಸ್ಕೇಲ್ ಇಟ್ಟ ಯೂಸ್ ಮಾಡ್ಕೊಂಡಿವ್ರಿ. ಇವೆಲ್ಲ ನಾಲ್ಕು ಸೆಂಟಿಮೀಟರ್ ಅದಾವು. ಹ್ಮ್ ನೀವು ಇದನ್ನು ಈಗಾಗಲೇ ರಚಿಸಬಹು ರಚಿಸಿದೆ ಇದ್ದಲ್ಲಿ ಕೈವಾರವನ್ನು ಕೈವಾರವನ್ನು ಈ ಉದ್ದೇಶಕ್ಕಾಗಿ ಬಳಸಬಹುದೇ ಎಂದು ಪರಿಶೀಲಿಸೋಣ. ಹ್ಮ್ ನೋಡ್ರಿ, ಇಲ್ಲಿ ಇದನ್ನ ರಚನೆ ಮಾಡಿವ್ರಿ ನಾವ. ನೋಡ್ರಿ, ಈ ರೀತಿಯಾಗಿ ರಚನೆ ಮಾಡಿವಿ. ಇಲ್ಲಿ ನಾವ್ ಏನ್ ಮಾಡ್ಬೋದು, ಕೈವಾರವನ್ನ ಬಳಸಬಹುದು ಅನ್ನತ. ಏನ್ ಮಾಡ್ರಿ, ಈ ರೀತಿಯಾಗಿ ಕೈವಾರ ಇಟ್ಟ ಒಂದ ವೃತ್ತವನ್ನ ಡ್ರಾ ಮಾಡ್ಬಿಡ್ರಿ. ನೋಡ್ರಿ, ಈ ರೀತಿಯಾಗಿ ಒಂದು ವೃತ್ತ ತಯಾರಾಕತಿ. ನೋಡ್ರಿ, ಈ ರೀತಿಯಾಗಿ ಒಂದು ವೃತ್ತ ತಯಾರಾಕತಿ. ಈ ರೀತಿಯಾಗಿ ಒಂದು ವೃತ್ತ ತಯಾರಾಗತತಿ. ಇವೆಲ್ಲ ಅದ್ರ ಮೇಲೆ ಹೋಗ್ಯತಾವು. ಹ್ಮ್ ನೋಡ್ರಿ, ಇನ್ನ ಪರಿಶೋಧಿಸಿ ಅಂತೈತಿ. ಈ ರೀತಿಯಾಗಿ ನೀವು ಪರಿಶೋಧಿಸಬಹುದು. ಮುಂದ್ ನೋಡ್ರಿ, ನೀವು ಕೈವಾರವನ್ನು ಉಪಯೋಗಿಸಿ ಪಿ ಬಿಂದುವಿನಿಂದ ನಾಲ್ಕು ಸೆಂಟಿಮೀಟರ್ ದೂರದಲ್ಲಿರುವ ಕೆಲವು ಬಿಂದುಗಳನ್ನ ಗುರುತಿಸಲು ಪ್ರಾರಂಭಿಸಬಹುದು. ಇದನ್ನು ಹೇಗೆ ಮಾಡಬಹುದು ಅಂತ ಅಂದಾರ ನೋಡ್ರಿ. ಇಲ್ಲಿ ಚಿತ್ರ ಏಟ್ ಪಾಯಿಂಟ್ ಟೂ ರಲ್ಲಿ ತೋರಿಸಿರುವಂತೆ ನೀವು ಅಳತೆ ಪಟ್ಟಿಯ ನೇರದಲ್ಲಿ ಕೈವಾರದ ತುದಿ ಮತ್ತು ಪೆನ್ಸಿಲ್ನ ತುದಿಯ ನಡುವೆ ದೂರ ನಾಲ್ಕು ಸೆಂಟಿಮೀಟರ್ ಇರುವಂತೆ ಕೈವಾರವನ್ನು ತೆಗೆದುಕೊಳ್ಳಬೇಕು. ಅಂದ್ರ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಐತ್ರಿ. ಇಲ್ಲಿ ನೋಡ್ರಿ, ನೀವು ಹೆಂಗ್ ತಗೋಬೇಕಂದ್ರ ಇದು ಮುಳ್ಳ, ಇದು ತ್ರಿಜ್ಯ ಐತ್ರಿ. ಈ ತ್ರಿಜ್ಯ ಯೂಸ್ ಮಾಡಿ ಎಷ್ಟ್ ತಗೋಬೇಕು, ನಾಲ್ಕು ಸೆಂಟಿಮೀಟರ್ ಇದ್ರ ಗ್ಯಾಪ್ ಇರ್ಬೇಕ್ರಿ ಎರಡು ತರದು. ಹ್ಮ್ ಅದು ಮುಳ್ಳರಿ ಮತ್ತು ಸೀಸದಿಂದ ನಾಲ್ಕು ಸೆಂಟಿಮೀಟರ್ ಗ್ಯಾಪ್ ಇರ್ಬೇಕು. ನಾಲ್ಕು ಸೆಂಟಿಮೀಟರ್ ಇಟ್ಟ ನೀವು ಎಲ್ಲೇ ಇಟ್ಟು ಏನ್ ಮಾಡ್ರಿ, ಒಂದು ವೃತ್ತವನ್ನು ತೆಗೆದ್ರಿ ಅಂದ್ರ ಅದೇನಾಕತಿ, ಎಷ್ಟಾಗಿರ್ತೈತ್ರಿ? ಎಂಟು ಸೆಂಟಿಮೀಟರ್ ಉಳ್ಳ ವೃತ್ತ ಆಗಿರ್ತೈತಿ ನೋಡ್ರಿ. ಹ್ಮ್ ಇನ್ ನೋಡ್ರಿ ಏನಂತ, ಹ್ಮ್ ಕೈವಾರವನ್ನು ತೆಗೆಯಬೇಕು ಅಂದಾರೆ. ಈಗ ಪೂರ್ಣ ವಕ್ರರೇಖೆಯನ್ನು ಪಡೆಯಲು ಪ್ರಯತ್ನಿಸಿ ಅಂದ್ರ ರೀ, ನಾವ ಇದು ಒಂದ್ ವೇಳೆ ನಾಲ್ಕು ಸೆಂಟಿಮೀಟರ್ ಐತ ತಿಳ್ಕೊಂಡ್ರಿ, ಇದ ನಾಲ್ಕು ಸೆಂಟಿಮೀಟರ್ ಐತ ತಿಳ್ಕೊಂಡು, ಹ್ಮ್ ಇದ್ ನಾಲ್ಕು ಸೆಂಟಿಮೀಟರ್ ಐತ್ರಿ. ಇನ್ನೇನ್ ಮಾಡ್ನು, ಇವ್ರ ಏನಂತಾರು, ಇದ್ರಲ್ಲೇ ಒಂದ್ ವೃತ್ತ ತೆಗೀರಿ ಅಂತಾರ. ಈ ರೀತಿಯಾಗಿ ವೃತ್ತ ರಚನೆ ಮಾಡ್ರಿ. ವೃತ್ತ ಬಂತ್ರಿ. ಹಂಗಾದ್ರ ಇದರ ಬಿಂದು ಇಲ್ಲಿ ಆಕತಿ, ಮಧ್ಯ ಬಿಂದು ಇದನ್ನ ಇದಾಕತಿ ನೋಡ್ರಿ. ಈಗ ಒಂದು ಪೂರ್ಣ ವಕ್ರರೇಖೆ ಪಡೆಯಲು ಪ್ರಯತ್ನಿಸಿ ಅಂದಾರ. ಈಗ ಈ ರೀತಿಯಾಗಿ ಒಂದು ವಕ್ರರೇಖೆ ಆತ್ರಿ. ಇನ್ ನೋಡ್ರಿ, ಸುಳಿವು ಕೈವಾರದಿಂದ ತುದಿ ಅದನ್ನ ಹೆಂಗ್ ತೆಗೀದಂತ ಹೇಳ್ಯಾರ. ಮ್ಯಾಲ್ ತುದಿ ಹಿಡೀರಿ, ಒಂದು ಸುತ್ತು ಸುತ್ತು ಬಿಡ್ರಿ, ಆಕೈತಿ ಅದು. ಹ್ಮ್ ವೃತ್ತದ ಮೇಲೆ ಒಂದು ಬಿಂದುವನ್ನು ತೆಗೆದುಕೊಳ್ಳಿ, ಅದನ್ನ ಪಿ ಅಂತ ಬರೀರಿ. ಈ ರೀತಿಯಾಗಿ ಪಿ ಅಂತ ಬರ್ದಿವಿ. ಬಿಂದುವಿನಿಂದ ಇದ್ದ ದೂರವೆಷ್ಟು? ಅದು ಎಷ್ಟು ದೂರ? ಆ, ನಾಲ್ಕು ಸೆಂಟಿಮೀಟರ್ಗೆ ಸಮವಾಗಿದೆ. ಹೌದ್ರಿ, ಇಲ್ಲಿಂದ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಇರ್ತೈತಿ. ನಾಲ್ಕು ಸೆಂಟಿಮೀಟರ್ಗಿಂತ ಕಡಿಮೆ ಇದ್ದ ಕಡಿಮೆ ಇದೆಯೇ ಅಥವಾ ನಾಲ್ಕು ಸೆಂಟಿಮೀಟರ್ಗಿಂತ ಹೆಚ್ಚಾಗಿದೆಯೇ? ಅದು ಅದೇ ರೀತಿಯ ವೃತ್ತದ ಮೇಲೆ ಮತ್ತೊಂದು ಬಿಂದುವಿನಿಂದ ಪಿ ಬಿಂದುವಿನಿಂದ ಎಷ್ಟು ದೂರವಿದೆ ಅಂತ ನೋಡ್ರಿ ಅಂತ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ಒಂದು ಪಿ ಅಂದ್ರ ಪಿ ಇಲ್ಲಿ ರಚನೆ ಮಾಡ್ಕೊಂಡ್ರಿ. ಇಲ್ಲಿಂದ ಇಲ್ಲಿ ಏನಿರ್ತೈತ್ರಿ ಅಂದ್ರ ವೃತ್ತ ಕೇಂದ್ರದಿಂದ ಪರಿಧಿಗೆ ಏನಿರ್ತೈತ್ರಿಲ್ಲ, ಇದ ನಾಲ್ಕು ಸೆಂಟಿಮೀಟರ್ ಇರ್ತೈತಿ. ಹ್ಮ್ ಇನ್ನ ಚಿತ್ರದಲ್ಲಿ ತೋರಿಸಿದಂತೆ ಪಿ ಬಿಂದುವನ್ನು ವೃತ್ತ ಕೇಂದ್ರ ಎಂದು ಕರೀತಾರಂತಾರೆ. ನೋಡ್ರಿ, ನೀವು ಅದನ್ನ ಏನ ತ್ರಿಜ್ಯ ಒಳಗ ಮುಳ್ಳು ಇಡ್ತಿರಲ್ಲ, ಆ ಮುಳ್ಳು ಏನ್ ಇಟ್ಟಿರ್ತಿರಲ್ಲ, ಅದನ್ನ ಏನಂತೀವ್ರಿ ನಾವ? ವೃತ್ತ ಕೇಂದ್ರ ಅಂತೀವಿ. ಹ್ಮ್ ಮೇಲಿನ ಅಂದ್ರ ವೃತ್ತದ ಮೇಲಿನ ಯಾವುದೇ ಬಿಂದು ಬಿಂದು ಮತ್ತು ವೃತ್ತ ಕೇಂದ್ರದಲ್ಲಿ ಕೇಂದ್ರಕ್ಕಿರುವ ದೂರವನ್ನ, ಅಂದ್ರ ಈ ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿನ ಯಾವುದೇ ಬಿಂ ಯಾವುದೇ ಬಿಂದುವಿಗೆ ನೀವು ಒಂದ್ ಲೈನ್ ಎಳೀರಿ. ಈ ರೀತಿಯಾಗಿ ಲೈನ್ ಎಳೆದ್ರಂದ್ರ ಅದಕ್ಕೆ ಏನಂತೀವ್ರಿ ನಾವ? ಒಂದ ಇದಕ್ಕೆ ಏನಂತೀವ್ರಿ? ತ್ರಿಜ್ಯ ಅಂತೀವಿ, ತ್ರಿಜ್ಯ ಅಂತೀವಿ ಅಂತ ಹೇಳ್ಯಾರ. ಮುಂದ್ ನೋಡ್ರಿ ನೋಡ್ರಿ ಇನ್ನೇನ್ ಹೇಳ್ಯಾರ್ರಿ, ಕೈವಾರದ ಉಪಯೋಗವನ್ನು ತಿಳಿದುಕೊಂಡ ನಂತರ ಚಿತ್ರ ಏಟ್ ಪಾಯಿಂಟ್ ಒಂದರಲ್ಲಿ ಕೊಟ್ಟಿರುವ ಆಕೃತಿಗಳನ್ನು ನೀವೇ ಮರು ಸೃಜಿಸಿ ಅಂದಾರ್ರಿ. ಅಂದ್ರೆ ಏನ್ ಮಾಡ್ಬೇಕ್ರಿ, ನಾವ ಒಂದೇದ ಫೈವ್ ಪಾಯಿಂಟ್ ಒನ್ ಒಳಗ ಏನ್ ಕೊಟ್ಟ ಏಟ್ ಪಾಯಿಂಟ್ ಒನ್ ಒಳಗ ಈ ರೀತಿ ಚಿತ್ರ ಅದಾವ್ರಿ. ಇವನ್ನ ಎದರ್ಲೆ ರೀ ಸ್ಕೇಲ್ಲೆ ಮತ್ತ ಇದನ್ನ ತ್ರಿಜ್ಯಲೆ ತ್ರಿಜ್ಯ ಮುಖಾಂತರ ತೆಗಿಬೇಕಂತ. ಹೆಂಗ್ ರೀ ಹೆಂಗ ತೆಗಿದಂತ ನೋಡೋಣ ನೋಡ್ರಿ. ಈ ರೀತಿ ಒಂದ್ ಐತ್ರಿ.
ರೀ ಈ ರೀತಿನ ಒಂದು ರಚನೆ ಮಾಡ್ಕೋರಿ. ಈ ರೀತಿ ತೆಗೆದಾರ್ರಿ. ಇನ್ನೊಂದು ಏನೈತ್ರಿ, ಈ ರೀತಿ ಐತಿ. ಈ ಈ ರೀತಿ ಒಂದು ರೌಂಡ್ ತೆಗೆದ ಸ್ವಲ್ಪ ತ್ರಿಜ್ಯವನ್ನ ಹೆಚ್ಚು ಮಾಡ್ಕೋರಿ. ತ್ರಿಜ್ಯವನ್ನು ಹೆಚ್ಚು ಮಾಡ್ಕೊಂಡ್ರೆ ಇನ್ನೊಂದು ರೌಂಡ್ ಹೊಡೀರಿ, ಇನ್ನು ಇದು ತಯಾರಾಕೈತಿ. ಇನ್ನು ಇದನ್ನ ಹೆಂಗೆ ತೆಗಿಬೇಕ್ರಿ ಅಂದ್ರೆ ರೀ, ಏನು ಮಾಡ್ರಿ, ತ್ರಿಜ್ಯವನ್ನು ಸ್ವಲ್ಪ ಸಣ್ಣದು ಮಾಡ್ಕೋರಿ. ಇನ್ನೇನು ಮಾಡ್ರಿ, ಇವ ಮೂರು ವೃತ್ತಗಳು ಅದಾವ. ನಿಮ್ಗೆ ಹಿಂಗೆ ಸ್ಟ್ರೇಟ ತೆಗೀದಿತ್ತಂದ್ರೆ ಏನು ಮಾಡ್ರಿ, ಅದಕ್ಕೆ ನೀವು ಒಂದು ಲೈನ್ ಹೊಡ್ಕೋಬೋದು. ಲೈನ್ ಹೊಡ್ಕೊಂಡಾದ ಬಳಿಕ ಈ ರೀತಿಯಾಗಿ ರಚನೆ ಮಾಡಬಹುದು. ಹ್ಞೂ ಏನು ಮಾಡ್ರಿ, ಇದು ಈ ರೀತಿಯಾಗಿ ಇಟ್ಕೋಬೇಕಾಕೈತಿ ನೀವು. ಅಂದ್ರೆ ಈ ವೃತ್ತ ಈ ವೃತ್ತಕ್ಕೆ ಹಚ್ಚಿಡುವಂಗಿಲ್ರಿ ಸೀಸ, ಈ ವೃತ್ತದ ಒಳಗೆ ಇರ್ಬೇಕು. ಈ ವೃತ್ತದ ಒಳಗಿತ್ತಂದ್ರೆ ನಿಮಗೆ ಒಳಗಿಂದ ಒಳಗೆ ಸಿಗ್ತೈತಿ, ಈ ರೀತಿ ಸಿಗ್ತೈತಿ. ಇನ್ನೇನು ಮಾಡಿದ್ರಿ ನೆಕ್ಸ್ಟ್ ಮತ್ತು ಇದು ಒಂದು ಏನು ಮಾಡೋದು, ವೃತ್ತದ ಒಳಗೆ ಇಟ್ಕೋದ. ಅವಾಗ ಈ ಡ್ರಾ ಮಾಡ್ರೆ ಈಗ ನೋಡ್ರಿ ಈ ರೀತಿಯಾಗಿ ಬಂತ್ರಿ. ಇನ್ನು ಇದನ್ನ ತೆಗಿಬೇಕಾಗೈತಿ. ಇದನ್ನ ತೆಗಿತಿತ್ತಂದ್ರೆ ಹೆಂಗೆ ತೆಗೀತ್ ನೋಡ್ರಿ. ನೀವು ಇದನ್ನ ಈ ರೀತಿಯಾಗಿ ಪೇರ್ ಒಳಗೆ ತೆಗೀರಿ. ಒಂದು ಸ್ವಲ್ಪ ದೊಡ್ಡದು ಮಾಡ್ಕೊಂಡ್ರಿ. ಈಗ ಒಂದು ವೃತ್ತ ಆಯ್ತು. ಇದನ್ನು ಸಣ್ಣದು ಮಾಡ್ಕೊಂಡು ಪೂರ ಕಣ್ಣು ತೆಗಿಬೇಕ್ರಿ. ಇದೊಂದು ಕಣ್ಣು ಆತ್ರಿ. ಇದೊಂದು ಆತ್ರಿ. ಇನ್ನೇನು ಮಾಡ್ರಿ, ಹೊರಗೆ ಕಿವಿ ತೆಗಿಬೇಕು, ದೊಡ್ಡ ದೊಡ್ಡ ಮಾಡ್ಕೊಂಡು ಈ ರೀತಿಯಾಗಿ ನೀವು ತೆಗಿಬಹುದು. ಎಲ್ಲ ಇವು ತ್ರಿಜ್ಯ ಸ್ಕೇಲ್ ಮುಖಾಂತರನ ತೆಗಿಬಹುದು ರೀ. ಹ್ಞೂ ನೀವು ಎರಡು ನಿಮಿಷ ತೆಗಿಬಹುದು ರೀ, ಏನಾಗಲ್ಲ. ಈ ರೀತಿಯಾಗಿ ಇನ್ನೊಂದು ಕಿವಿ ತೆಗೀರಿ. ಇದಾತ್ರಿ. ಇದಾದ ಬಳಿಕ ಈ ರೀತಿ ಕಣ್ಣು ಅದಾವ್ರಿ. ಆಮೇಲೆ ಇಲ್ಲೊಂದೈತಿ.
ಇದನ್ನ ಸ್ಕೇಲ್ ಈ ರೀತಿಯಾಗಿ ಹೊಡೆದು ಬಿಡ್ರಿ. ಹ್ಮ್ ಇನ್ನೊಂದು ಏನ್ರಿ, ಈ ರೀತಿಯಾಗಿ ಒಂದು ಚಿತ್ರ ಐತಿ ನೋಡಿ, ಇದನ್ನ ಒಂದು ತೆಗೀನ. ಇದು ಹೆಂಗೈತ್ರಿ, ಮೊದಲು ಏನ್ ಮಾಡ್ಕೋರಿ, ಎರಡು ವೃತ್ತ ತಕೋರಿ. ನೀವು ವೃತ್ತವನ್ನ ನಿಮಗೆ ಜಲ್ದಿ ತೆಗಿಯಾಕ ಬರಂಗಿಲ್ಲ, ಅದರ ಸಂಬಂಧ ಏನ್ ಮಾಡ್ರಿ, ಒಂದು ನಾಲ್ಕೈದು ಸಲ ಪ್ರಾಕ್ಟೀಸ್ ಮಾಡ್ಬೇಕಾಕೈತ್ರಿ ನೀವು. ಈ ರೀತಿಯಾಗಿ ಒಂದು ಸ್ಟ್ರೇಟ್ ಲೈನ್ ಇಡ್ರಿ, ಈ ರೀತಿಯಾಗಿ ಒಂದು ಸ್ಟ್ರೇಟ್ ಲೈನ್ ಇಡ್ರಿ, ಈ ರೀತಿಯಾಗಿ ಎಲ್ಲ ರಚನೆ ಆಕ್ಕವು. ಈ ರೀತಿಯಾಗಿ ನೀವು ರಚನೆ ಮಾಡ್ರಿ. ನೋಡ್ರಿ ಇಲ್ಲಿ, ಅಲ್ಲಿ ತೋರಿಸಿರುವ ಚಿತ್ರಗಳಂತೆಯೇ ಕಾಣುವ ಚಿತ್ರಗಳನ್ನು ನೀವು ರಚಿಸಬಲ್ಲಿರ ಅಂತಾರ್ರಿ. ರಚಿಸಬಹುದ್ರಿ. ಅಗತ್ಯವಿದ್ದಲ್ಲಿ ಮತ್ತೊಮ್ಮೆ ಪ್ರಯತ್ನಿಸಿ. ಬ್ಯಾಡ್ರಿ, ನಾವು ಆಲ್ರೆಡಿ ಪ್ರಯತ್ನಿಸಿವ್ರಿ, ಅದರ ಸಂಬಂಧ ಏನ್ ಮಾಡೋದ್ರಿ, ಹೌದು ಹೌ ಹೌದು ರಚಿಸಬಹುದು ರಚಿಸಬಹುದು ಅಂತ ಬರೆದ್ ಬಿಡ್ರಿ. ಹ್ಮ್ ನೋಡ್ರಿ ಇನ್ನೇನಂತಾರೆ ಮತ್ತ, ಹಾಗೂ ಉಪಕರಣಗಳ ಬಳಕೆಯಿಂದ ರಚನೆ ಸುಲಭವಾಗಿ ಮಾಡಲು ಸಾಧ್ಯವಾಯಿತೇ, ಮುಂದಿನ ಚಿತ್ರಗಳನ್ನು ರಚಿಸಲು ಪ್ರಯತ್ನಿಸಿ ಅಂದಾರ್ರಿ. ಹ್ಮ್ ಹಂಗಾರ ನಾವಿಲ್ಲಿ ಉಪಕರಣ ಬ ಉಪಕರಣಗಳನ್ನ ಬಳಸಿದೇವಂತ ಜಲ್ದಿ ಆತಿಲ್ರಿ ಅದ. ಹ್ಮ್ ಹೌದು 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 ಉಪಕರಣಗಳ ಬಳಕೆಯಿಂದ ಚಿತ್ರ ತೆಗೆಯಲು ಸುಲಭವಾಯಿತು. ನಿಮ್ಗ ಒಂದ್ ಸ್ವಲ್ಪ ಏನ್ರಿ ತ್ರಿಜ್ಯವನ್ನ ಯೂಸ್ ಮಾಡಾಕ ಸ್ವಲ್ಪ ತ್ರಾಸ ಆಕತಿ, ನಿಮ್ಗ ಸರಿಯಾಗಿ ವೃತ್ತವನ್ನ ತೆಗಿಯಾಕ ಬರಂಗಿಲ್ಲ. ಪ್ರಾಕ್ಟೀಸ್ ಮಾಡ್ರಿ, ಪ್ರಾಕ್ಟೀಸ್ ಮಾಡ್ರೆ ಬರ್ತೈತ್ರಿ. ಧನ್ಯವಾದಗಳು. ಇಂದಿನ ಅವಧಿಯಲ್ಲಿ ಇಷ್ಟ ಸಾಕ್ರಿ. ಮುಂದಿನ ಅವಧಿಯಲ್ಲಿ ಇನ್ನೂ ಬೇರೆ ಬೇರೆ ವಿಡಿಯೋಗಳನ್ನ ನೋಡ್ನು. ಇನ್ನು ಯಾರು ಭಿನ್ನರಾಶಿಗಳ ಬಗ್ಗೆ, ಭಿನ್ನರಾಶಿ ಪಾಠ ಆಲ್ರೆಡಿ ಪ್ಲೇ ಲಿಸ್ಟ್ ಒಳಗೆ ಐತ್ರಿ, ನಿಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತನು, ಅದನ್ನ ನೋಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಿಮ್ಗೆ ಏನ್ರ ಪ್ರಾಬ್ಲಮ್ ಅಥವಾ ಏನ್ರ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ, ಅದಕ್ಕೆ ರಿಪ್ಲೈ ಮಾಡ್ತೀವಿ. ಧನ್ಯವಾದಗಳು.